ಧರ್ಮಸ್ಥಳದಲ್ಲಿ ನೂರಾರು ಶವಗಳ ಹೂತಿಟ್ಟ ಪ್ರಕರಣದ ತನಿಖೆ ನಡೆಯುವ ಹೊತ್ತಿನಲ್ಲಿ ಈಗ ಮತ್ತೊಂದು ಮೇಜರ್ ಟ್ವಿಸ್ಟ್ ಸಿಕ್ಕಿರುವಂತದ್ದು. ಪದ್ಮಲತಾ ಸಾವಿನ ತನಿಖೆಯನ್ನು ಮರು ತನಿಖೆಗೆ ಒತ್ತಾಯಿಸ್ತಿರುವಂತದ್ದು. ಅವರ ಸೋದರಿ ಪದ್ಮಲತಾ ಸೋದರಿ ಇಂದ್ರಾವತಿ ಅವರು ಎಸ್ಐಟಿ ಕಚೇರಿಗೆ, ಬೆಳ್ತಂಗಡಿಯ ಎಸ್ಐಟಿ ಕಚೇರಿಗೆ ಆಗಮಿಸಿ ದೂರನ್ನು ಕೂಡ ಸಲ್ಲಿಸ್ತಾ ಇರುವಂತದ್ದು. ಅವರ ಜೊತೆಗೆ ಸಿಪಿಎಂಎಲ್ ನ ಭಟ್ ಅವರು ಕೂಡ ನಮ್ಮ ಜೊತೆಗಿರುವಂತದ್ದು. ಅವರನ್ನು ಮಾತಾಡ್ಸೋಣ. ಏನು ಒತ್ತಾಯ ನಿಮ್ದು, ಎಸ್ಐಟಿ ಕಚೇರಿಗೆ ಆಗಮಿಸಿರುವಂತದ್ದು ಯಾವ ಕಾರಣಕ್ಕಾಗಿ?
ಎಸ್ I T ಕಚೇರಿಗೆ ನಾವು ಬಂದಿರೋದು ಮುಖ್ಯವಾಗಿ ಸಾವಿರದ ಒಂಬೈನೂರ ಎಂಬತ್ತಾರು ಡಿಸೆಂಬರ್ ಇಪ್ಪತ್ತೆರಡಕ್ಕೆ ಕಾಣೆಯಾಗಿ ಸಾವಿರದ ಒಂಬೈನೂರ ಎಂಬತ್ತೇಳು ಫೆಬ್ರವರಿ ಹದಿನೇಳಕ್ಕೆ ನಮಗೆ ಸಿಕ್ಕಿದಂಥ ಹೆಣ, ನಮ್ಮ ಅಲ್ಲಿಯ ಲೀಡ್ರು, ಧರ್ಮಸ್ಥಳ ಪಕ್ಷದ ಲೀಡ್ರು ದೇವಾನಂದರ ಮಗಳು ಪದ್ಮಲತಾ ಹೆಣ ಸಿಕ್ಕಿದೆ. ಆದರೂ ಅದು ಕೊಲೆ ಆಗಿದ್ದು, ಅತ್ಯಾಚಾರ, ಅಪಹರಣ ಯಾವುದರ ಬಗ್ಗೆ ಕೂಡ ತನಿಖೆ ಆಗಿರಲಿಲ್ಲ. ನಾವು ದೊಡ್ಡ ರೀತಿಯ ಹೋರಾಟ ನಮ್ಮ ಪಕ್ಷದಿಂದ ಹೋರಾಟ ನಡೆದಿತ್ತು. ನಾನಾವಾಗ ಸ್ಟೂಡೆಂಟ್, ನಾನು ಕೂಡ ಅದೇ ಕಾಲೇಜಲ್ಲಿ ಕಲಿತಾ ಇದ್ದೆ. ನಾನು ಫೈನಲ್ ಇಯರು, ಅವಳು ಸೆಕೆಂಡ್ ಪಿ ಯು ಸಿ. ಒಂದೇ ಬಸ್ಸಲ್ಲಿ ಬರ್ತಿದ್ದೆವು. ಕಾಣೆ ಆದಾಗ ನಾವು ಕೂಡ ಹೋರಾಟಕ್ಕೆ ಇಳಿದಿದ್ದೆವು. ಅದರಲ್ಲಿ ಒಂದೂವರೆ ಸಾವಿರ ಕಾಲೇಜ್ ಮಕ್ಕಳು ಕರ್ಕೊಂಡು ಇಲ್ಲಿ ಸ್ಟೇಷನ್ಗೆ ಮುತ್ತಿಗೆ ಹಾಕಿದ್ದೆವು ನಾವು. ಕಡೆ ಸಿ ಒ ಡಿ ತನಿಖೆ ಆಯಿತು. ಸಿ ಒ ಡಿ ತನಿಖೆಯಲ್ಲಿ ಏನು ಬಂತಂದ್ರೆ ಪತ್ತೆ ಆಗದ ಪ್ರಕರಣ ಅಂತೇಳಿ ಅದು ಬಂದಿದೆ. ಆದರೆ ಪತ್ತೆ ಆಗದ ಪ್ರಕರಣ ಹೇಗೆ? ಅಪಹರಣ ಆಗಿದೆ, ಅತ್ಯಾಚಾರ ಆದಂತಹ ಕುರು ಗೊತ್ತಾಗ್ತಾ ಇದೆ ಡಾಕ್ಟರ್ಗಳಿಗೆ, ಮತ್ತೆ ಕೊಲೆ ಆಗಿದೆ. ಮೂರು ತಿಂಗಳು ಕಳೆದು ನಮಗೆ, ಎರಡು ತಿಂಗಳು ಕಳೆದು ನಮಗೆ ಹೆಣ ಸಿಕ್ಕಿದ್ದು. ಈ ಎಲ್ಲ ಕಾರಣದಿಂದ ತಂದೆ ಏನು ಮಾಡಿದ್ರು, ಅದನ್ನು ಸುಡ್ಲಿಲ್ಲ, ಅದನ್ನು ಹೂತಾಕಿದ್ರು. ಯಾಕೆ ಇವತ್ತೆಲ್ಲ ನಾಳೆ ಯಾವ್ದಾದ್ರು ಒಂದು ತನಿಖೆಯಲ್ಲಿ ಗೊತ್ತಾಗ್ಬೋದು ಅಂತ ರೀತಿಯಲ್ಲಿ ನಾವು ವಿಧಾನಸೌಧದಲ್ಲಿ ಕೂಡ ಅದನ್ನು ಮಾತಾಡಿಸಿದ್ದೇವೆ. ಅಲ್ಲಿ ಯಾವಾಗ ನಮ್ಮ C P M M L A ಕೂಡ ಇದ್ರು, ಅಲ್ಲಿ ವಿಧಾನಸೌಧದಲ್ಲಿ ಕೂಡ ಚರ್ಚೆ ಆಗಿತ್ತು, ಅದು ದಾಖಲೆ ಇದೆ ಅಲ್ಲಿ. ಆದರೆ ಸಿ ಒ ಡಿ ತನಿಖೆ ನಮಗೆ ನ್ಯಾಯ ಸಿಗಲಿಲ್ಲ. ಆಮೇಲೆ ಅದು ಅಲ್ಲಿಗೆ ನಿಂತಿತ್ತು. ಆಮೇಲೆ ಈಗ ಎಸ್ I T ಆಗಿದೆ. ಎಸ್ I T ಈಗ ಸಿದ್ದರಾಮಯ್ಯ ಅವರು ಸರ್ಕಾರ ಹೇಳ್ತಾ ಉಂಟು, ನಮಗೆ ಪದ್ಮಲತಾ, ಸೌಜನ್ಯ, ಇದು ಆನೆ ಮಾವುತಂದೆಲ್ಲ ಅದಕ್ಕೆ ಒಳಪಡುವುದಿಲ್ಲ ಅಂತೇಳಿ. ಸರಿ, ಯಾವುದೇ ರೀತಿಯಲ್ಲಿ ಅಸಹಜ ಸಾವುಗಳಾಗಿದ್ದಾಗ ಅದು ಯು ಡಿ ಆರ್ ಕೂಡ ಆಗದಿದ್ದ ಹೆಣವನ್ನು ಅವನು ಹುತ್ತಿದ್ದಂತದ್ದು ಹೇಳುವಂಥದ್ದು. ಅವನು ಯು ಡಿ ಆರ್ ನಾಲ್ನೂರ ಹದಿನಾರು ಅಸಹಜ ಸಾವುಗಳ ಲಿಸ್ಟ್ ನಮ್ಮಲ್ಲಿದೆ. ಅದರ ಬಗ್ಗೆ ಯಾರು ಏನು ಅಂತ ಗೊತ್ತಿಲ್ಲ, ಅದು ಯಾರು ಅಂತಲೇ ಗೊತ್ತಿಲ್ಲ. ಈಗ ಅವನು ಹುಡುಕ್ತಾ ಇರೋದು ಯಾರು, ದೂರದಾರ ಅನಾಮಿಕ ಹೇಳ್ತಾ ಇರೋದು ಆದ ಹದಿನಾಲ್ನೂರ ಹದಿನಾರು ಅಲ್ಲ, ಬೇರೆ ಯಾವುದು. ಅಂದ್ರೆ ಇದೆಲ್ಲ ಇರುವಾಗ ಇಲ್ಲಿ ಸಾಕ್ಷಿಯಾಗಿದೆ, ಇದು ಯಾಕೆ ಹಾಗೆ ಆಗ್ತಾ ಇದೆ ನಮಗೆ ಕಾಣುವಂಥದ್ದು. ಈಗ ಕಮ್ಯುನಿಸ್ಟರು ಧರ್ಮಸ್ಥಳ ಕ್ಷೇತ್ರವನ್ನು ಹಾಳು ಮಾಡ್ತಾರೆ ಅಂತ ಹೇಳ್ತಾರೆ. ನಮಗೆ ಧರ್ಮಸ್ಥಳ ಕ್ಷೇತ್ರ ಗೌರವ ಉಳಿಬೇಕು, ಅಣ್ಣಪ್ಪ ಸ್ವಾಮಿಯ ಗೌರವ ಉಳಿಬೇಕು, ಮಂಜುನಾಥ ಸ್ವಾಮಿಯ ಗೌರವ ಉಳಿಬೇಕು ಅಂತಾದ್ರೆ ಇದು ಕೆಟ್ಟ ಕೆಲಸಗಳು ಅಲ್ಲಿ ನಾಶ ಆಗಬೇಕು. ಈಗ ಅತ್ಯಾಚಾರ ಆಗಿದೆ, ಕೊಲೆ ಆಗಿದೆ, ಅಸಹಜ ಸಾವುಗಳಾಗಿದೆ, ಇದೆಲ್ಲ ಹೇಳ್ತಾ ಇದ್ದಾರಲ್ಲ, ಇದನ್ನು ನಾವು ಪ್ರಶ್ನೆ ಮಾಡೋದು ತಪ್ಪ? ಹಾಗಾದ್ರೆ ಅತ್ಯಾಚಾರ ಬೇಕು ಅಂತ ಹೇಳುವರ ನಮ್ಮ ವಿರೋಧಿಗಳು? ನಿನ್ನೆ ಶಾಸಕರು ಕೂಡ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ ಇಲ್ಲಿ. ಅವ್ರು ಹೇಳ್ತಾರೆ ಕಮ್ಯುನಿಸ್ಟರು ಎಡಪಂಥೀಯರು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಧರ್ಮಸ್ಥಳವನ್ನು ಅಂತ ಹೇಳಿ. ನಾವು ಒಳ್ಳೇದಾಗಬೇಕು ಅಂತ ಹೇಳುವಂಥದ್ದು. ಹಾಗಾದ್ರೆ ಅವ್ರು ಹೇಳೋದು ಅತ್ಯಾಚಾರ ಬೇಕು ಅಂತಲಾ? ಅವ್ರು ಹೇಳೋದು ಕೊಲೆ ಆಗ್ತಾ ಇರಬೇಕು ಅಂತಲಾ? ಅವ್ರು ಹೇಳುವಂಥದ್ದು ಇಲ್ಲಿ ಅಪಹರಣಗಳಾಗ್ತಾ ಇರಬೇಕು ಅಂತ ಹೇಳ್ತಾ ಇರೋದು ಶಾಸಕರು. ಇದು ಬಿಜೆಪಿಯವರು ಉತ್ತರ ಕೊಡಬೇಕು. ನಮಗೆ ಧರ್ಮಸ್ಥಳ ಕ್ಷೇತ್ರ ನಮ್ಮ ನಮ್ಮ ಕ್ಷೇತ್ರ, ನಾವು ಅಲ್ಲೇ ಹತ್ತಿರದಲ್ಲಿರುವವರು. ನಮಗೆ ಧರ್ಮಸ್ಥಳ ಕ್ಷೇತ್ರದ ಪಾವಿತ್ರ್ಯತೆ ಉಳಿಬೇಕು. ಅಲ್ಲಿ ಅಂಟಂತ ಈ ಕಪ್ಪು ಚುಕ್ಕೆಗಳು, ಈ ಕಳಂಕಗಳು ಹೋಗಬೇಕು ಅಂತಂದ್ರೆ ಎಲ್ಲ ಅಪ ಅಪ ಅಪರಾಧಿ ಕೃತ್ಯಗಳು, ಈ ಪ್ರಕರಣಗಳಿಗೆ ನ್ಯಾಯ ಸಿಗಬೇಕು. ನ್ಯಾಯ ಸಿಗಬೇಕು ಅಂತಂದ್ರೆ ತನಿಖೆ ಆಗಬೇಕು. ಅದಕ್ಕೆ ನಾವು ಹೇಳುವಂಥದ್ದು, ಇದರಲ್ಲಿ ಹೂತಿಟ್ಟಿದ್ದೇವೆ, ಎಲುಬಿದೆ, ಅದನ್ನು ತೆಗೆದು ತನಿಖೆ ಮಾಡಿ. ನಿಮಗೆ ಅಲ್ಲಿ ಹೂತು ಸಿಕ್ಕಿದಂತ ಎಲುಬುಗಿಂತಲೂ ಇದು ನಮಗೆ ಗೊತ್ತಿದ್ದಾಗಿ, ಇದು ಕೊಲೆ ಅದು ನಮಗೆ ಗೊತ್ತಿದ್ದಂಥದ್ದು. ಅವರ ಅಪ್ಪನೇ ಹುಗಿದಿಟ್ಟಿದ್ದಾರೆ, ಅವರು ತೀಗೋ ತೀರೋಗಿದ್ದಾರೆ ಈಗ. ಆದ್ರಿಂದ ಅದನ್ನು ತನಿಖೆ ಮಾಡಬೇಕು ಅಂತ ಮನೆ ಕೊಡ್ಲಿಕ್ಕೆ ಹೋಗಿದ್ದೇವೆ. ಈಗ ಕರಿತೆ ಅಂತ ಹೇಳಿದ್ದಾರೆ, ಹೋಗ್ತೇವೆ ನಾವು.
ಸರ್, ಅಂದ್ರೆ ಮೂವತ್ತೆಂಟು ವರ್ಷಗಳ ಹಿಂದಿನ ಪ್ರಕರಣ, ಅಂದ್ರೆ ಅಸಹಜವಾದಂತಹ ಸಾವಿನ ಪ್ರಕರಣವನ್ನು ಮರು ತನಿಖೆಗೆ ಅಂದ್ರೆ ಒತ್ತಾಯಿಸ್ತಾ ಇದ್ದೀರಾ. ಸಿಒಡಿಯಿಂದ ಇದಕ್ಕೆ ಕ್ಲೀನ್ ಚಿಟ್ ಕೂಡ ಸಿಕ್ಕಿರುವಂತದ್ದು. ಈಗ ಒತ್ತಾಯ ಮಾಡೋದ್ರಿಂದ ಏನು ನಿರೀಕ್ಷೆ ಇಟ್ಕೊಂಡು ನೀವು ಒತ್ತಾಯ ಮಾಡ್ತಾ ಇರುವಂತದ್ದು?
ಈಗ ಅಲ್ಲಿ ಎಲುಬಿನಲ್ಲಿ ಈಗಿನ ತಂತ್ರಜ್ಞಾನದಿಂದ ಎಲುಬಿಂದ ಯಾವ್ದಾದ್ರು ಪತ್ತೆ ಹಚ್ಚಬಹುದು. ಅದು ಯಾವ ರೀತಿಯಲ್ಲಿ ಕೊಲೆ ಆಗಿದ್ದು ಅಂತ ಹೇಳೋದು ಎಲುಬಿನಲ್ಲಿ ಪತ್ತೆ ಹಚ್ಚಿ, ಆಮೇಲೆ ಸಾಂಬ ಸಾಂದರ್ಭಿಕ ಸಾಕ್ಷಿಗಳೆಲ್ಲ ಕಂಡು ಹಿಡಿದು, ಆವಾಗಿನ ಈಗ ಅವರ ಅಕ್ಕ ಇದ್ದಾರೆ, ಅವರು ಕೂಡ ಸಾಕ್ಷಿಗಳಿಗೆ ತಯಾರಿದ್ದಾರೆ. ಇದೆಲ್ಲ ನೋಡುವಾಗ ಅಲ್ಲಿ ಸುತ್ತಮುತ್ತಲಿನ ಪ್ರದೇಶದಲ್ಲಿರೋದು ಜನರಿದ್ದಾರೆ, ಇವರನ್ನೆಲ್ಲ ತಗೊಳ್ಬೇಕು. ಯಾಕೆ ಕಾಣೆ ಆಗಿದ್ದಾಳೆ, ಯಾರು ಅಪಹರಣ ಮಾಡಿದ್ದಾರೆ? ಯಾಕಂದ್ರೆ ಧರ್ಮಸ್ಥಳ ಇಷ್ಟೆಲ್ಲ ಕೊಲೆಗಳು ಅತ್ಯಾಚಾರಗಳಾಗ್ತದೆ, ನಡೆದಿಲ್ಲ ನಡೆದ ಆ ಪತ್ತೆ ಆಗದ ಪ್ರಕರಣ ಅಂತ ಹೇಳಿದ್ರೆ ಮತ್ತೆ ಎಂತದ್ದು?
ಅಂದ್ರೆ ಆಗ ತನಿಖೆ ಸರಿಯಾಗಿ ನಡೆದಿಲ್ಲ ಅಂತನಾ, ಸಿಒಡಿ ತನಿಖೆ ಸರಿಯಾಗಿ ಆಗಿಲ್ಲ ಅಂತ ನೀವು?
ಅವರಿಗೆ ಪತ್ತೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಬೇರೆಲ್ಲ ಕಡೆ ಪತ್ತೆ ಆಗ್ತದೆ. ಅಲ್ಲಿ ಯಾವುದೋ ಬಾಂಬ್ ಇಟ್ಟಂತ, ಮಾನವ ಬಾಂಬ್ ಇಟ್ಟಂತ ರಾಜೀವ್ ಗಾಂಧಿ ಕೊಲೆಯನ್ನೇ ಕಂಡುಹಿಡಿಯಲಿಕ್ಕೆ ನಮಗೆ ಸಾಧ್ಯ ಆಗಿದೆ. ಹಾಗಿರುವಾಗ ಇಲ್ಲಿ ಯಾವುದೇ ಕೊಲೆ ಆಗಲಿ ಅದು ಪತ್ತೆ ಆಗುದಿಲ್ಲ ಅಂತ ಹೇಳಿದ್ರೆ ಅರ್ಥ ಉಂಟು. ಅದಕ್ಕೆ ನಮ್ಮ ಕ್ಷೇತ್ರಕ್ಕೆ ಅವಮಾನ ಆಗ್ತಾ ಇದೆ. ಈ ಧರ್ಮಸ್ಥಳ ಕ್ಷೇತ್ರದ ಗೌರವವನ್ನು ಉಳಿಸುವಂತ ಕೆಲಸ ಆಗ್ಬೇಕು ಅಂತಾದ್ರೆ ಈ ಎಲ್ಲ ಅನಾಚಾರಗಳಿಗೆ ಪರಿಹಾರ ಸಿಗಬೇಕು, ಅದು ಯಾರು ಅಂತ ಗೊತ್ತಾಗಬೇಕು.
ಸರ್, ಈಗ ನೀವು ಇಂದ್ರಾವತಿ ಅವರ ಜೊತೆ ಬಂದಿರುವಂತದ್ದು ಯಾವ ಕಾರಣಕ್ಕಾಗಿ, ಅವರಿಗೆ ಬೆಂಬಲವಾಗ ಏನು ಏನು ಯಾವ ಕಾರಣಕ್ಕಾಗಿ ಬಂದಿದ್ದೀರಾ
ಅವರು ಈಗ ಇಂದ್ರಾವತಿಯವರು ನಮ್ಮ ಪಕ್ಷದ ಮುಖಂಡರ ಮಗಳು, ದೇವಾನಂದರು ಅವರ ಐಡಿಯಲ್ಲೇ ನಾವು ಸಹ ಬೆಳೆದವರು. ನಾನು ಕಾಲೇಜ್ಗೆ ಹೋಗೋ ಅವರ ಪಕ್ಷದ ಲೀಡರ್ ಅಲ್ಲಿ ಇಲ್ಲಿ ತಾಲೂಕು ಕಮಿಟಿ ಮೆಂಬರ್ ಆಗಿದ್ದರು, ರೈತ ಸಂಘದ ಕರ್ನಾಟಕ ಪ್ರಾಂತ ರೈತ ಸಂಘದ ಅಧ್ಯಕ್ಷರಾಗಿದ್ದರು ಅವರು. ಇದೆಲ್ಲ ಇದ್ಕೊಂಡು ಅವರು ಚುನಾವಣೆ ಸ್ಪರ್ಧೆ ಮಾಡಿದ್ದಾರೆ ಅಲ್ಲಿ ಪಕ್ಷದಲ್ಲಿ. ಇದೆಲ್ಲ ಅವರಿಗೆ ಅವರ ಆದರ್ಶಗಳು ನಮಗೆ ಒಳ್ಳೆ ರೀತಿಯಾಗಿ ಸಾಯುವಲ್ಲಿವರೆಗೂ ನಮ್ಮ ಆಚೆ ಆಫೀಸ್ಗೆ ಬಂದುಕೊಂಡು ಕೆಲಸ ಮಾಡ್ತಾ ಇದ್ರು ಅವರು, ಪಕ್ಷದಕ್ಕಾಗಿ ಕೆಲಸ ಮಾಡ್ತಾ ಇದ್ರು. ಆದರೆ ಪಕ್ಷದಲ್ಲಿ ಒಂದು ನಮ್ಮೊಟ್ಟಿಗೆ ಇದ್ದಂತ ಒಂದು ವ್ಯಕ್ತಿಯ ಮಗಳಿಗೆ ನ್ಯಾಯ ಸಿಗ್ಲಿಲ್ಲ ಅಂತ ಹೇಳೋ ನೋವು ನಮಗೂ ಇದೆ.
ಸರ್? ಕೊನೆಯ ಪ್ರಶ್ನೆ, ಅಂದ್ರೆ ಮುಸುಕುದಾರಿ ಹೇಳಿದಂತೆ ಧರ್ಮಸ್ಥಳ ಪರಿಸರದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟಿದ್ದೇನೆ ಅಂತ ಹೇಳಿದ್ದಾನೆ. ಹಾಗಾಗಿ ಎಸ್ I T ತನಿಖಾ ಅಧಿಕಾರಿಗಳು ಶೋಧ ಕಾರ್ಯವನ್ನು ನಿರಂತರವಾಗಿ ನಡೆಸ್ತಾ ಇದ್ದಾರೆ. ಹದಿನಾರು ಪಾಯಿಂಟ್ಗಳಲ್ಲಿ ಶೋಧ ಕಾರ್ಯ ನಡೆಸಿದ್ದಾರೆ. ಅಂದ್ರೆ ಸೂಕ್ತವಾದಂತಹ ಕುರುಹುಗಳು ಪತ್ತೆ ಆಗ್ತಾ ಇಲ್ಲ. ಈ ಗಮನಿಸ್ತಾ ಇದ್ದೀರಾ ನೀವು, ಈ ಬಗ್ಗೆ ನಿಮಗೆ ಏನ್ ಹೇಳಕ್ ಇಷ್ಟಪಡ್ತೀರಾ
ಈಗ ಇದುವರೆಗೂ ಕೂಡ ಎಸ್ I T ಅಧಿಕಾರಿಗಳು ಯಾವುದೇ ಹೇಳಿಕೆ ಕೊಡಲಿಲ್ಲ, ಸಿಕ್ಕಿದ ಇಲ್ಲೋ ನಮಗೆ ಗೊತ್ತಿಲ್ಲ ಅಂತೂ ಹೊರಗೆ ಬಂದಂತ ಕೆಲವರು ಹೇಳುವಂತ ವಿಚಾರಗಳಲ್ಲಿ ಸಿಗ್ಲಿಲ್ಲ. ನನಗೆ ಹೇಳುವಂತ ನಾನು ಹೇಳುವಂತದ್ದು ಅಲ್ಲಿ ಕಳೆಬರ ಸಿಕ್ಕಿತು ಸಿಕ್ಲಿಲ್ಲ ಅಂತ ಹೇಳೋದು ಪ್ರಶ್ನೆ ಇಲ್ಲ ಅಲ್ಲಿ. ಆದ್ರೆ ಈ ನಾಲ್ನೂರ ಹತ್ತರಲ್ಲಿ ನಮ್ಮಲ್ಲಿ ಯು ಡಿ ಆರ್ ದಾಖಲೆಗಳಿವೆ. ಇದೆಲ್ಲ ಆನೆ ಮಾವುತ ಅವನ ಮನೆಯಲ್ಲಿ ಧ್ವಂಸ ಆಗಿದೆ ಇವತ್ತು, ಅದರ ಬಗ್ಗೆ ನ್ಯಾಯ ಸಿಗ್ಲಿಲ್ಲ. ಆ ಮನೆಯನ್ನು ಯಾಕೆ ಯಾರು ಧ್ವಂಸ ಮಾಡಿದ್ರು, ಯಾಕೆ ಧ್ವಂಸ ಮಾಡಿದ್ರು? ಆ ಅನಾದಿ ಕಾಲದಿಂದ ಅವನ ಅಪ್ಪನ ಕಾಲದಲ್ಲಿ ಇದ್ದ ಅವನು. ಇದನ್ನೆಲ್ಲ ಸಾಂದರ್ಭಿಕ ಸಾಕ್ಷಿಗಳು. ಮತ್ತೆ ಇಲ್ಲಿ ಕಳೆಬರ ಅವನಿಗೆ ಮೂವತ್ತು ನಲವತ್ತು ವರ್ಷ ಮೊದಲಿನ ಹೆಣಗಳು ತೂದಲ್ಲ, ಹತ್ತು ಇಪ್ಪತ್ತು ವರ್ಷ ಮೊದಲಿದ್ದಲ್ಲ ತೋರಿಸ್ತೇನೆ. ಇಂಥ ಕಡೆ ನನಗೆ ನನ್ನ ಅಪ್ಪನ ಹೋಗಿದ್ದೆ ಹುಡುಕಿ ಹೋಗದೆ ಎಲ್ಲಿದ್ದ ಹೊತ್ತಿಸಿದ್ದೆ ಎಲ್ಲಿಂದ ಗೊತ್ತಾಗ್ಲಿಕ್ಕಿಲ್ಲ. ಸುಲಭ ಇಲ್ಲ, ಅದಕ್ಕೆ ನೋಡ್ಕೋಬೇಕಾದಿತ್ತು. ಆದ್ರೆ ಸಿಕ್ಲಿಲ್ಲ ಅಂತ ಹೇಳಿದ ಕೂಡಲೇ ಅಪ ಅಪರಾಧಿ ಕೃತ್ಯಲ್ಲಿ ಆಗ್ಲಿಲ್ಲ ಅಂತ ಹೇಳಲ್ಲ. ಯಾಕಂದ್ರೆ ನಾಲ್ನೂರ ಹದಿನಾರು ಯು ಡಿ ಆರ್ ಯಾಕೆ ಯಾಕಾಯ್ತು? ಇದೆಲ್ಲ ಪ್ರಕರಣಗಳು ನೋಡ್ಬೇಕಲ್ಲ. ನಮಗೆ ಒಟ್ಟಾರೆ ಧರ್ಮಸ್ಥಳ ಕ್ಷೇತ್ರಕ್ಕೆ ಗೌರವ ತರಬೇಕಂತ ಕೆಲಸ ಸರ್ಕಾರ ಮಾಡಬೇಕು. ಮತ್ತೆ ಇದು ನಾವು ಯಾರನ್ನು ಅಪರಾಧಿಗಳು ನಾವು ಹೇಳೋದಿಲ್ಲ, ನಮಗೆ ಗೊತ್ತೂ ಇಲ್ಲ ಅಪರಾಧಿಗಳು ಯಾರು ಅಂತ. ಅಪರಾಧಿ ಯಾರು ಅಂತ ಸರ್ಕಾರ ಪೊಲೀಸ್ ಇಲಾಖೆ ಮೇಲೆ ಕಂಡುಹುಡುಕಬೇಕು ನಾವು ಹೇಳೋದು ಅಷ್ಟೇ.
ಇದಿಷ್ಟು ಅಂದ್ರೆ ಪದ್ಮಲತಾ ಕೇಸಿಗೆ ಸಂಬಂಧಪಟ್ಟಂತೆ ಮರು ತನಿಖೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಎಸ್ I T ಕಚೇರಿಗೆ ಆಗಮಿಸಿರುವಂತಹ ಇಂದ್ರಾವತಿ ಅವರ ಜೊತೆಗೆ ಆಗಮಿಸಿರುವಂತಹ ಸಿಪಿಎಲ್ ಸಿಪಿಎಂಎಲ್ ನ ಮುಖಂಡ ಭಟ್ ಅವರ ಮಾತಾಗಿರುವಂತದ್ದು. ಕ್ಯಾಮರಾಮ್ಯಾನ್ ಶ್ರೀಕಾಂತ್ ಜೊತೆಗೆ ಆಲ್ದೂರು ಕಿರಣ್, Asianet Suvarna News, Dharmasthala.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.